ನಮಗೆ ಹೊಡೆದಿರ್ತಕ್ಕಂಥ ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನ ಕೊಡ್ತೀವಿ ಅಂತೇಳಿ ಇವತ್ತು ಒಂದು ಸರ್ಕಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಮಾರ್ಗಸೂಚಿಗಳು ಇಲ್ಲಾರ್ದೇ ನೀವು ಏಕಾಏಕಿ ಲಾಠಿ ಏಟ್ ಮಾಡಿದ್ರಿ, ಈಗ ನಮ್ಮ ಜನ ಹೊಂದ್ಕೊಂಡಿದ್ದಾರೆ. ಇಂಥ ಸಂದರ್ಭದಲ್ಲಿ ನಮಗೆ ಹೊಡೆದಿರ್ತಕ್ಕಂಥ ವ್ಯಕ್ತಿಗೆ ಹತ್ತು ಸಾವಿರ ರೂಪಾಯಿಗಳ ಬಹುಮಾನ ಕೊಡ್ತೀವಿ ಅಂತೇಳಿ ಇವತ್ತು ಪೊಲೀಸ್ ಹಿರಿಯ ಅಧಿಕಾರಿಗಳು ನಿನ್ನೆ ಘೋಷಣೆ ಮಾಡಿದ್ರು. ಪ್ರತಿಯೊಬ್ಬ ವಾಟ್ಸಪ್ಪಲ್ಲಿ ಇವತ್ತು ಬಂದಿದೆ. ನಮ್ಮ ಜನರು ಬಹಳ ನೋವಾಗಿದೆ. ಈ ರೀತಿ ಅಂದರೆ ಪಂಚಮಸಾಲಿಗಳಿಗೆ ಹೊಡೆದ್ರೆ ಹತ್ತು ಸಾವಿರ ರೂಪಾಯಿ ಕೊಡ್ತೀರಿ, ಅದೇ ಮತ್ತೊಂದು ಧರ್ಮದವರಿಗೆ ಏನಾದರೂ ನೀವು ಅನ್ಯಾಯ ಮಾಡಿದರೆ ಏ ಅವ್ರು ಏನು ಮಾಡಿಲ್ಲ ಅಂತೇಳಿ ನೀವು ಈ ರೀತಿಯಾಗಿ ನಿರ್ಲಕ್ಷ್ಯ ಮಾಡುವಂಥದ್ದು ಎಲ್ಲೇ ಒಂದು ಕಡೆ ನಮ್ಮ ಸಮಾಜದವರು ನಮ್ಮ ಸಮಾಜದವರು ನಿಮಗೆ ಶತ್ರುಗಳಂತ ಕಾಣಿಸ್ತಾ ಇದೆ. ನಮ್ಮ ಸಮಾಜದ ಬಗ್ಗೆ ನಿಮಗೆ ಕಳಕಳಿ ಇರುವಂಥ ಒಂದು ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಆ ಕಾರಣಕ್ಕೋಸ್ಕರ ನಮ್ಮ ಜನ ನೊಂದ್ಕೊಂಡಿದ್ರೆ ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಡೋಕೆ ಹೋಗಲ್ಲ. ಈಗಾಗಲೇ ಸರ್ಕಾರದವರು ಯಾವಾಗ ಕ್ರಮ ಕೈಗೊಂಡಿದ್ರು, ಮುಖ್ಯಮಂತ್ರಿಗಳು ಯಾವಾಗ ಕ್ಷಮೆ ಕೇಳಿದ್ರು, ಇದನ್ನು ಮನಗೊಂಡ್ಬಿಟ್ಟು ನಮ್ಮ ಸಮಾಜದ ಎಲ್ಲ ವಕೀಲರು ಕೂಡಿ ಕರ್ನಾಟಕ ಹೈಕೋರ್ಟ್ಗೆ, ಅಂದರೆ ಧಾರವಾಡದ ಹೈಕೋರ್ಟಿಗೆ ಮೊನ್ನೆ ರಿಟ್ ನ್ಯಾಯಾಲಯದ ಮೊರೆ ಹೋಗಿ, ನಾವೆಲ್ಲ ಸಮಾಜ ವತಿಯಿಂದ ನ್ಯಾಯಾಲಯದ ಮೊರೆ ಹೋಗಿದ್ವಿ. ಮೊನ್ನೆ ಹತ್ತನೇ ಇಪ್ಪತ್ತನೇ ತಾರೀಕು ನ್ಯಾಯಾಲಯದಲ್ಲಿ ನಮ್ಮ ಏಕಸದಸ್ಯ ಪೀಠದ ಜಡ್ಜು ಇವತ್ತು ಒಂದು ಸರ್ಕಾರಕ್ಕೆ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಇಡೀ ಹೋಮ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಯಾವ ಪೊಲೀಸ್ ಅಧಿಕಾರಿಗಳು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರ ಮೇಲೆ ನೋಟಿಸ್ ಜಾರಿ ಮಾಡಿದ್ದಾರೆ. ಹಾಗಾಗಿ ನನಗೆ ವಿಶ್ವಾಸ ಐತಿ, ಸರ್ಕಾರದವರು ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಇದು ಮಾನವೀಯತೆ ಕಗ್ಗೊಲೆಯಾಗಿದೆ, ಮಾನವ ಹಕ್ಕುಗಳ ಉಲ್ಲಂಘನೆ ಇದೆ. ಅದು ನ್ಯಾಯಾಲಯದ ಮೂಲಕವಾಗಿ ಯಾರು ನಮಗೆ ಹೊಡೆದಾರೆ, ಯಾರು ನಮಗೆ ಅನ್ಯಾಯ ಮಾಡ್ಯಾರ ಅವ್ರ ಮೇಲೆ ನ್ಯಾಯಾಂಗ ತನಿಖೆ ಮಾಡಬೇಕು ಮತ್ತು ನಮ್ಮ ಸಮಾಜಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕೆನ್ನುವಂಥ ಹಿನ್ನೆಲೆ ಒಳಗೆ ಇವತ್ತು ನಮ್ಮ ಸಮಾಜದ ಮುಖಂಡರುಗಳು ನಾವೆಲ್ಲರೂ ಸಹ ಇವತ್ತು ಅರ್ಜಿ ಹಾಕಿದ್ವಿ. ಆ ಪ್ರತಿವಾದಿಗಳನ್ನಾಗಿ ಗೃಹ ಇಲಾಖೆ ಎಲ್ಲ ಆಫೀಸರ್ಗಳು ಮಾಡಿದರೆ ನಮ್ಮ ಪರವಾಗಿಯೇ ಬೆಂಗಳೂರಿನ ಪ್ರಭು ನಾವದಗಿ ಎನ್ನುವಂಥ ಒಬ್ಬ ಹಿರಿಯ ವಕೀಲರು ಮತ್ತು ಅವರ ಮಗಳು ಮತ್ತು ನಮ್ಮ ಧಾರವಾಡದ ಅಡ್ವೊಕೇಟ್ ಪರಿಷತ್ತಿನ ಪೂಜಾ ಸವದತ್ತಿಯವರು ಇವತ್ತು ವಕಾಲತ್ತು ವಹಿಸಿ ನಿನ್ನೆ ದಿವಸ ಅದನ್ನ ಹಾಕಿದ್ದಾರೆ. ನಮಗೆ ನ್ಯಾಯಾಲಯದಲ್ಲಿ ವಿಶ್ವಾಸ ಇದೆ. ಅದು ಒಂದು ರೀತಿ ಹೋರಾಟವನ್ನು ವಕೀಲರ ಪರಿಷತ್ತನ್ನು ಕೂಡ ಅವ್ರು ಮಾಡ್ತಾರೆ. ಅದೇ ತೆರನಾಗಿ ಮತ್ತೆ ನಮ್ಮೆಲ್ಲ ವಕೀಲರ ಪರಿಷತ್ನವರು ಇವತ್ತು ಹ್ಯೂಮನ್ ರೈಟ್ ಕಮಿಷನಿಗೂ ಅರ್ಜಿ ಹಾಕಬೇಕು ಅಂತೇಳಿ belagavi ವಕೀಲರು ಅವರು ತೀರ್ಮಾನ ಮಾಡಿದ್ದಾರೆ. ಹೀಗೆ ನಮ್ಮ ಸಮಾಜದ ಎಫ್ ಐ ಆರ್ ಹಾಕಿದ್ದಾರೆ. ಅದ್ರ ಬಗ್ಗೆನೂ ಸಹ ಇವತ್ತು ಹೋರಾಟ ಮಾಡಲಿಕ್ಕೆ ನಮ್ಮ ಬೆಂಗಳೂರಿನ ವಕೀಲರು ಸೇರಿ ಅವ್ರು ಸೇರಿ ಈಗ ಒಂದೊಂದು ಜಿಲ್ಲೆಯವರು ಒಂದು ವಕೀಲರು ಈ ರೀತಿಯಾಗಿ ಅಮಾಯಕರ ಪರವಾಗಿ, ನೊಂದವರ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಮ್ಮ ಜನರ ಸಂಘಟನೆ ನಾನು ಮಾಡ್ತಿದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಒಟ್ಟಾರೆ ಸರ್ಕಾರದವರು ಏನೇ ದೌರ್ಜನ್ಯ, ಏನೇ ದಬ್ಬಾಳಿಕೆ ಮಾಡಿದ್ರು ಪಂಚಮಸಾಲಿ ಹೋರಾಟ ಇದುವರೆಗೂ ಶಾಂತಿಯುತವಾಗಿತ್ತು, ಕ್ರಾಂತಿಯುತ ಹೋರಾಟವನ್ನ ನಿರಂತರ ಮಾಡ್ತೀವಿ ಅಂತ ಮಾತನ್ನ ಮಾಧ್ಯಮದ ಮೂಲಕ ನಾಡಿನ ಜನತೆಗೆ ಹೇಳಲಿಕ್ಕೆ.